ನಮಸ್ಕಾರ ವೀಕ್ಷಕರೇ, ಈ ದಿನದ ವಿಶೇಷ ಕಾರ್ಯಕ್ರಮ ಯೋಗ. ಯೋಗದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಯೋಗ ಯಾವ ರೀತಿ ಉತ್ಪತ್ತಿ ಆಯಿತು, ಅದನ್ನು ಹಿಂದಿನ ಕಾಲದಲ್ಲಿ ಯಾರ್ಯಾರ ಆಚರಣೆಗಳನ್ನು ಮಾಡ್ತಾಯಿದ್ರು, ಈಗ ಅದರ ಸ್ಥಿತಿ ಹೇಗಿದೆ, ಮತ್ತು ಅದನ್ನು ಈಗ ಯಾರ್ಯಾರು ಆಚರಣೆಗಳು ಮಾಡ್ತಾಯಿದ್ದಾರೆ ಅನ್ನೋದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲು ಯೋಗ ಅನ್ನೋದನ್ನು ಮೊದಲೆಲ್ಲ ನಾವು ಕಲಿತಾ ಇರಬೇಕಾದ್ರೆ ಯೋಗನ ಕೇಳ್ತಿ ಕೇಳೋರೇ ಇರ್ತಾ ಇರಲಿಲ್ಲ. ಇವಾಗ ಯಾರು ಕೇಳಿದ್ರು ನಾವು ಇವಾಗ ಯೋಗ ಪ್ರಚಲಿತವಾಗಿದೆ. ಅದಕ್ಕೋಸ್ಕರನೇ ನಮಗೆ ಇವಾಗ ಮೋದಿಯವರು ಜೂನ್ ಇಪ್ಪತ್ತೊಂದನೇ ತಾರೀಕು ಯೋಗದ ಅಂತಾರಾಷ್ಟ್ರೀಯ ದಿನವನ್ನಾಗಿ ನಮ್ಮ ಎಲ್ಲ ಯೋಗ ಬಂಧುಗಳು ನಾವು ಆಚರಿಸ್ತೇವೆ. ಅದು ಈ ಆಚರಣೆ ಮಾಡೋದಕ್ಕೆ ಕಾರಣ ಯಾರು ಮತ್ತು ಯೋಗ ಹೇಗೆ ಬಂದಿತು ಬಂತು ಅಂತ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಫಸ್ಟು ಯೋಗ ಅಂದರೆ ಏನು? ಯೋಗ ಅಂತ ಹೇಳಿದರೆ ಇದು ಸಾಂಸ್ ಸಂಸ್ಕೃತದ ಪದದ ಪದ. ಈ ಸಂಸ್ಕೃತದ ಮೂಲ ಧಾತುವಾದ ಯುಜ್ ಅನ್ನೋದ್ರಿಂದ ಆ ಬಂದಿರೋದು. ಯುಜ್ ಅಂತ ಹೇಳಿದ್ರೆ ಏನು? ಕೂಡ್ಸೋದು, ಕಟ್ಟಾಕೋದು ಅಂತ. ಏನೇನು ಕಟ್ಟಾಕಬೇಕು? ನಮ್ಮ ಮನಸ್ಸನ್ನು ಆತ್ಮದ ಜೊತೆ ಕಟ್ಟಾಕಬೇಕು, ಮನಸ್ಸನ್ನು ಪರಮಾತ್ಮನ ಜೊತೆ ಕಟ್ಟಾಕಬೇಕು. ಇದಕ್ಕೆ ಯೋಗ ಅಂತ ಕರಿತೀವಿ. ಯೋಗ ಅನ್ನೋದಕ್ಕೆ ತುಂಬ ಮೀನಿಂಗ್ಗಳಿದೆ. ಆಲ್ರೆಡಿ ನೀವು ಯೋಗ ಕ್ಲಾಸಸ್ಸನ್ನು ಅಟೆಂಡ್ ಮಾಡಿರ್ತೀರ, ಗುರುಗಳು ಹೇಳಿರ್ತಾರೆ. ನಾನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಹೋಗ್ತೀನಿ. ಇಲ್ಲಿ ಯೋಗ ಅಂತ ಹೇಳಿದರೆ ಪತಂಜಲಿ ಇದು ಯೋಗದ ಮೂಲ ಧಾತು, ಮೂಲ. ಪತಂಜಲಿಯವರು ಯೋಗ ಸೂತ್ರಗಳನ್ನು ಬರೆದಿದ್ದಾರೆ. ಪತಂಜಲಿ ಯೋಗ ಸೂತ್ರ ಅನ್ನೋ ಬುಕ್ಕೇ ಸಿಕ್ಕತ್ತೆ ನಿಮಗೆ, ಅದರಲ್ಲಿ ನೀವು ಓದಿದ್ರೆ ಎಲ್ಲ ತಿಳ್ಕೊಳ್ತೀರ. ಈ ನಾನು ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟನ್ನು ಹೇಳ್ತೇನೆ. ಯೋಗ ಚಿತ್ತ ವೃತ್ತಿ ನಿರೋಧ ಅಂತ ಹೇಳ್ತಾರೆ ಪತಂಜಲಿಯವರು. ಯೋಗ ಚಿತ್ತವೃತ್ತಿ ಅಂತ ಹೇಳಿದ್ರೆ ಏನಾಗ್ತಾ ಇದೆ ಇವಾಗ ನಮ್ಮ ಇವಾಗಿನ ಪ್ರಪಂಚದಲ್ಲಿ ಯಾರು ಯೋಚನೆ ಇರೋಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಯೋಚನೆಗಳಿರುತ್ತೆ. ಆ ಯೋಚನೆಗಳನ್ನು ಕಂಟ್ರೋಲ್ ಮಾಡೋದು ಹೇಗೆ? ಯೋಚನೆಗಳನ್ನು ಕಂಟ್ರೋಲ್ ಮಾಡೋದಕ್ಕೆ ಈ ಯೋಗ ಅನ್ನೋ ಒಂದು ಯೋಗದ ಅಭ್ಯಾಸ ನಮಗೆ ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಇವಾಗ ಯಾರಿಗಾದರೂ ಕೇಳಿ, ಅಯ್ಯೋ ಟೆನ್ಷನ್ ಟೆನ್ಷನ್, ಪ್ರತಿಯೊಬ್ಬರು ಇವಾಗ ಎ ಎಮ್ ಎನ್ ಸಿ ಕಂಪ್ನಿಗಳಿಗೆ ಹೋಗಿ ಅವ್ರ ಹತ್ರ ಕೇಳಿದರೆ ಅವರು ತುಂಬ ಟೆನ್ಷನ್, ಅವ್ರು ಎಲ್ಲರಿಗಿಂತ ಜಾಸ್ತಿ ಅವ್ರ ಟೆನ್ಷನ್, ಎಲ್ಲರೂ ಪ್ರತಿಯೊಬ್ಬರಿಗೂ ಟೆನ್ಷನ್ ಇದ್ದೇ ಇರುತ್ತೆ. ಅದಕ್ಕೆ ಯಾರು ಚಿಂತೆ ಇಲ್ಲದವರು ಯಾರೂ ಇಲ್ಲ. ಚಿಂತೆ ಯಾವಾಗ ಹೋಗುತ್ತೆ? ನಾವು ಭೂಮಿ ಒಳಗಡೆ ಹೋದಾಗಲೇ ಚಿಂತೆ ಹೋಗೋದು. ಅದಕ್ಕೋಸ್ಕರನೇ ಈ ಯೋಗ, ನಮ್ಮ ಯೋಗ ಮಾಡ್ತಾ ಮಾಡ್ತಾ ನಾವು ಚಿಂತೆಯಿಂದ ಮುಕ್ತರಾಗ್ಬೋದು. ಚಿಂತೆಯಿಂದ ಮುಕ್ತರಾಗಬೇಕಾದ್ರೆ ಸೈಂಟಿಫಿಕ್ ಕಾರಣಗಳೆಲ್ಲ ನಾನು ಕೊಡ್ತಾ ಹೋಗ್ತೀನಿ, ಯಾವ ರೀತಿ ಚಿಂತೆಯಿಂದ ಮುಕ್ತ ಮುಕ್ತಿಯನ್ನು ಪಡೆಯೋದಕ್ಕೆ ಇದು ಯೋಗ ಒಂದು ಉಪಯುಕ್ತವಾದ ಮಾರ್ಗ.
ಹಿಂದಿನ ಕಾಲದಲ್ಲಿ ನಾವು ಯೋಗ ಅಭ್ಯಾಸ ಮಾಡಬೇಕಾದ್ರೆ ಈ ಯೋಗದ ಬಗ್ಗೆನೇ ಯಾರಿಗೂ ಗೊತ್ತಿರಲಿಲ್ಲ. ನಾವು ಯೋಗ ಹೇಳ್ಕೊಡ್ತೀವಿ ಅಂದರೆ ಯೋಗನ ಏನು ಅಂತ ಕೇಳೋರು. ಹಿಂದೆ ನೀವು ಅಮೇರಿಕಾದಲ್ಲೆಲ್ಲ ಹೋದರೆ ಆ ಯೋಗದ ಬಗ್ಗೆ ಏನು ತಿಳುವಳಿಕೆನೇ ಇಲ್ಲ. ಅವರು ಇವಾಗ ಯೋಗದಲ್ಲಿ ಯೋಗ ಏನಾಗಿದೆ, ಇಡೀ ಪ್ರಪಂಚದಲ್ಲೇ ಯೋಗ, ಇಡೀ ಪ್ರಪಂಚ, ನಾಟ್ ಒಂದೇ ಅಮೇರಿಕ ಒಂದೇ ಜಾಗ ಅಲ್ಲ, ಇಡೀ ಪ್ರಪಂಚದಲ್ಲಿ ಯೋಗ ಅನ್ನೋದ್ರ ಬಗ್ಗೆ ಅವ್ರಿಗೆ ಯೋಗ ಅನ್ನೋದು ಒಂದು ಕುತೂಹಲ ಇದೆ. ಏನು ಕುತೂಹಲದಕ್ಕಿಂತ ಜಾಸ್ತಿ ಯೋಗದಿಂದ ನಾವು ಏನಾದರೂ ಮಾಡ್ಬೋದು, ಏನಾದರೂ ಸಾಧನೆ ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಪತಂಜಲಿಯವರು ಯೋಗ ಅಂತ ಹೇಳಿದ್ರೆ ಆತ್ಮನ ಪರಮಾತ್ಮನ ಜೊತೆ ಸೇರಿಸೋದು. ನಮ್ಮ ಮನಸ್ಸು ಯಾವಾಗ ಕಂಟ್ರೋಲಲ್ಲಿ ಇರುತ್ತೆ, ನಾವು ಏನು ಬೇಕಾದರೂ ಮಾಡ್ಬೋದು. ನಮ್ಮ ಮನಸ್ಸೇ ಕಂಟ್ರೋಲ್ ಇಲ್ಲ ಅಂದರೆ ಹೇಗಾಗತ್ತೆ? ಅದಕ್ಕೆ ದೇವರೇನು ಮಾಡಿಬಿಟ್ಟಿದ್ದಾನೆ, ಮನಸ್ಸನ್ನು ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಆದರೆ ನೀನು ಬುದ್ಧಿ ಮನಸ್ಸನ್ನು ಉಪಯೋಗಿಸೋದು ನಿನ್ನ ಕೈಯಲ್ಲಿದೆ ಅಷ್ಟೇ. ನೀನು ಯಾವ ರೀತಿ ಉಪಯೋಗ ಉಪಯೋಗ ಮಾಡ್ಕೊಳ್ತೀಯಾ ಮಾಡ್ಕೊ ಅಂತ. ಅದಕ್ಕೋಸ್ಕರನೇ ಯೋಗ ಅನ್ನೋದು ಇನ್ನೊಂದು ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಯೋಗದಿಂದ ಮೋಕ್ಷವನ್ನು ಸಂಪಾದನೆ ಮಾಡುವಂಥ ಮಾರ್ಗ ಇದು. ಮೋಕ್ಷ ಸಂಪಾದನೆಗೋಸ್ಕರ ಇರುವಂಥ ಮಾರ್ಗ. ಬರೀ ದೇಹದ, ಇವಾಗ ನಾವೇನು ತಿಳ್ಕೊಂಬಿಟ್ಟಿದ್ವಿ, ದೇಹದ ಆರೋಗ್ಯ ಮಾತ್ರ ಕಾಪಾಡ್ಕೋಬೋದು ಅಂತ ಇಲ್ಲ. ದೇಹದ ಆರೋಗ್ಯದ ಜೊತೆ ಮನಸ್ಸಿನ ಆರೋಗ್ಯನೂ ಸೇರಿಸ್ಕೊಂಡು ಮೋಕ್ಷನ ಪಡಿಬೋದು. ಅದಕ್ಕೆ ಮನುಷ್ಯನ ಜೀವನದ ಅರ್ಥ ಏನಪ್ಪ ಅಂತ ಹೇಳಿದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ. ಈ ಮೋಕ್ಷ ಸಂಪಾದನೆ ನಾವೇನು ಮಾಡ್ತೀವಿ, ಧರ್ಮ, ಅರ್ಥ, ಕಾಮ ಇಷ್ಟಲ್ಲೇ ಇದ್ದೀವಿ. ಧರ್ಮ, ಅರ್ಥ, ಕಾಮ, ಮೋಕ್ಷ ಇಲ್ಲಿ ಇಷ್ಟೇ ಅಂತ ನಾವು ತಿಳ್ಕೊಂಬಿಟ್ಟಿದ್ದೀವಿ. ಆದರೆ ಇದು ಅದಕ್ಕಿಂತ ಅತೀತವಾದದ್ದು ಇದು ಯೋಗ. ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ ಪ್ರಾಚೀನ ಮ ಋಷಿಗಳ ಆಶ್ರಮದಲ್ಲೇ ನಾವು ಕಲಿತ ಕಲಿಬೇಕಾಗಿತ್ತು ಯೋಗನ. ಋಷಿಗಳಿಗೆ ಮಾತ್ರ ಗೊತ್ತಾಗಿತ್ತು. ಆದರೆ ಇವಾಗ ಏನಾಗಿದೆ, ಎಲ್ಲ ಕಡೆ ಪ್ರಚಲಿತ ಆಗಿದೆ, ಎಲ್ಲರೂ ಮಾಡ್ಬೋದು ಅಂತೀವಿ, ಆದರೆ ಯಾರೂ ಮಾಡೋಕ್ಕಾಗಲ್ಲ. ಅದಕ್ಕೆ ಯೋಗ ಮಾಡೋದಕ್ಕೂ ಯೋಗ ಬೇಕು. ನಿಮ್ಗೆ ಯೋಗ ಇದ್ದರೆ ಮಾತ್ರ ನೀವು ಕ್ಲಾಸ್ಗೆ ಹೋಗ್ತೀರಾ, ಕ್ಲಾಸಲ್ಲಿ ಕಲ್ತ್ಕೊಳ್ತೀರ. ಅದಕ್ಕೋಸ್ಕರನೇ ಯೋಗನ ಒಳ್ಳೆ ಗುರುಗಳ ಮಾರ್ಗದರ್ಶನದಲ್ಲಿ ಕಲ್ತ್ಕೊಳ್ಳಿ. ಆ ಕಾಲ್ ಕಲ್ತ್ಕೊಂಡ್ರೆ ಮಾತ್ರ, ನಾನು ಹೇಳಿದ್ನಲ್ವ, ಧರ್ಮ, ಅರ್ಥ, ಕಾಮ ಇಷ್ಟಲ್ಲೇ ಇರ್ತೀಯ ಇರ್ತೀರ ನೀವು. ಇಲ್ಲ ಅಂತೇಳಿದ್ರೆ ಮೋಕ್ಷ, ನೀವು ಒಳ್ಳೆ ಗುರುಗಳು ಸಿಕ್ಕಿದ್ರೆ ಮೋಕ್ಷದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಇಲ್ಲ ಅಂತೇಳಿದ್ರೆ ನೀವೇನಾಗ್ತೀರ, ಧರ್ಮ, ಅರ್ಥ, ಕಾಮ ಇಷ್ಟಲ್ಲೇ ಇದ್ದೀವಿ. ಇವಾಗ ನಾವು ಕೂಡ ಏನಪ್ಪ ಆಗ್ತಾ ಇದೆ ಅಂತ ನಾವು ಸಾಧನೆ ಮಾಡೋದೆಲ್ಲ ನೋಡ್ತಾ ಇದ್ದರೆ ನಾವು ಏನು ಇಷ್ಟಲ್ಲೇ ಇದ್ದೀವಾ, ಇದಕ್ಕಿಂತ ಅತೀತವಾದ ಏನಿದೆ ಅಂತ ನಾವು ಹುಡುಕ್ತೀವಿ. ಅದಕ್ಕೆ ಯೋಗದಲ್ಲಿ ಎಲ್ಲ ಯೋಗಶಾಸ್ತ್ರ, ನಾಡಿಶಾಸ್ತ್ರ ಅಂತ ಹೇಳ್ತಾರೆ, ಮುದ್ರಾಶಾಸ್ತ್ರ ಅಂತ ಹೇಳ್ತಾರೆ. ಪ್ರತಿಯೊಂದು ಯೋಗ ಒಂದು ವಿಜ್ಞಾನ ಅಂತ ಹೇಳ್ತೀವಿ, ಯೋಗ ಒಂದು ಕಲೆ ಅಂತ ಹೇಳ್ತೀವಿ. ಆ ಕಲೆ ಹೇಗಪ್ಪ ಅಂತ ಹೇಳಿದ್ರೆ, ಈ ಪತಂಜಲಿಯವರು ಕೆಲವು ನಿಯಮಗಳನ್ನು ಕೊಟ್ಟಿದ್ದಾರೆ. ಆ ನಿಯಮಗಳನ್ನು ಪಾಲಿಸಿದರೆ ಮಾತ್ರನೇ ನೀವು ಯೋಗ ಮಾಡೋದಕ್ಕೆ ಅರ್ಹತೆ.
ಯಾವಾಗ ನೀವು ಆ ನಿಯಮಗಳನ್ನು ಪಾಲನೆ ಮಾಡೋದಿಲ್ಲ, ಅವಾಗ ಯೋಗ ಆಗಲ್ಲ, ಭೋಗ ಆಗತ್ತೆ. ಅದಕ್ಕೋಸ್ಕರ ಪತಂಜಲಿಯವರು ಎಂಟು ಸುತ್ತು ಎಂಟು ಸ್ಟೆಪ್ಸನ್ನು ಕೊಟ್ಟಿದ್ದಾರೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಆಮೇಲೆ ಸಮಾಧಿ ಅಂತ ಹೇಳಿದ್ದಾರೆ. ಆದರೆ ನಾವೇನು ಮಾಡ್ತಾಯಿದ್ದೀವಿ ಇವಾಗ? ನಾವೆಲ್ಲ ಏನು ಮಾಡ್ತಾಯಿದ್ವಿ? ಅದಕ್ಕೆ ಬೇಗ ಬೆಳಿಗ್ಗೆ ಬೇಗ ಬೇಗ ಏಳಬೇಕು, ರಾತ್ರಿ ಬೇಗ ಮಲ್ಕೋಬೇಕು. ನಾವೇನು ಮಾಡ್ತಾಯಿದ್ದೀವಿ ಇವಾಗ? ರಾತ್ರಿ ಕೆಲಸನ ಜಾಸ್ತಿ, ಎಲ್ಲ ನಮಗೇನಾಗಿದೆ, ನಮಗೆ ಅರ್ಥ ಬೇಕಾಗಿದೆ. ಅರ್ಥ ಬೇಕು ಅಂತೇಳಿದ್ರೆ ನಮ್ಗೆ ದುಡ್ಡು ಬೇಕು, ಎಲ್ಲರಿಗೂ ಬೇಕು, ಅವಶ್ಯಕತೆ ಇದೆ. ಆದರೆ ಏನು ಮಾಡ್ತಾಯಿದ್ವಿ? ರಾತ್ರಿ ಎಲ್ಲ ನಿದ್ದೆಗೆಡ್ತೀವಿ, ಬೆಳಿಗ್ಗೆ ಲೇಟಾಗಿ ಏಳ್ತೀವಿ. ಇದೇನಾಗತ್ತೆ, ಮನಸ್ಸಿನ ಮೇಲೆ ತುಂಬ ದುಷ್ಪರಿಣಾಮ ಬೀಳುತ್ತೆ, ಮತ್ತು ಆರೋಗ್ಯದ ಮೇಲೂ ದುಷ್ಪರಿಣಾಮ ಬೀಳುತ್ತೆ. ಏನಪ್ಪ ಅಂತೇಳಿದ್ರೆ ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ನಾವು ರಾತ್ರಿ ಬೇಗ ಮಲಗಿ ಬೇಗ ಏಳೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಸೀಕ್ರೆಟ್. ನೀವೇನು ಮಾಡ್ತಾ ಇದ್ದೀರಾ, ನಾವೇನು ಮಾಡ್ತೀವಿ? ರಾತ್ರಿ ಲೇಟಾಗಿ ಮಲ್ಕೊಳ್ತೀವಿ, ರಾತ್ ಬೆಳಿಗ್ಗೆ ರಾತ್ ಬೆಳಿಗ್ಗೆ ಲೇಟಾಗಿ ಏಳ್ತೀವಿ. ಈ ಲೇಟಾಗಿ ಏಳೋದ್ರಿಂದ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ನಿಮಗೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಉತ್ಪತ್ತಿ ಆಗೋದಿಲ್ಲ, ಜೊತೆಗೆ ಮತ್ತು ಆ ಕ್ವಾಲಿಟಿ ಇದೆಯಲ್ವ, ಆ ಗುಣಮಟ್ಟ ಗುಣಮಟ್ಟ ಕಮ್ಮಿ ಆಗಿಬಿಡುತ್ತೆ. ನೀವು ನಿದ್ದೆ ಮಾಡುತ್ತೆ ಅಂತ ಅನಿಸ್ಬೋದು, ಆದರೆ ಆ ಗುಣಮಟ್ಟ ಕಮ್ಮಿ ಆಗುತ್ತೆ. ಅದರಿಂದ ನಮ್ಮ ದೇಹ ಏನಪ್ಪ ಆಗಿದೆ ಅಂತ ಹೇಳಿದ್ರೆ ಪಂಚಭೂತಗಳಿಂದ ಕೂಡಿದೆ. ಪ ಪಂಚಭೂತಗಳೇನೇನು? ನೀರು, ವಾಯು, ಗಾಳಿ, ಬೆಂಕಿ, ಇದೆಲ್ಲ ನಮಗೆ ತುಂಬ ಈ ಎಲ್ಲದರಿಂದನೂ ನಮ್ಮ ದೇಹದೊಳಗಡೆನೇ ಇದೆ. ಇದ್ರ ಇದ್ರ ಸರಿಯಾಗಿ ನಾವು ಇಟ್ಕೊಳ್ದೇನೆ, ನಾವು ಬೇಗ ಹೇಳ್ದೇನೆ ನಾನು ಯೋಗ ಮಾಡ್ತೀನಿ ಅಂದರೆ ಹೇಗಾಗುತ್ತೆ? ಖಂಡಿತ ಆಗಲ್ಲ. ಅದಕ್ಕೆ ನಿಮಗೆ ಹೇಳಿದೆ ನಾನು, ಧರ್ಮ ಅರ್ಥ ಕಾಮದಲ್ಲೇ ಸಿಕ್ಕಾಕ್ಸ್ಕೊಂಡ್ಬಿಡ್ತೀವಿ ನಾವು, ಮೋಕ್ಷದ ಕಡೆ ಹೋಗಲ್ಲ. ಈ ಯೋಗ ಅನ್ನೋದು ಮೋಕ್ಷ ಸಂಪಾದನೆಗೋಸ್ಕರ ಇರುವಂಥ ಮಾರ್ಗ. ಅದಕ್ಕೆ ಪತಂಜಲಿಯವರು ಏನು ಹೇಳ್ಬಿಟ್ಟಿದ್ದಾರೆ, ಯೋಗನ ನೀವು ದುಡ್ಡಿಗೋಸ್ಕರ ಮಾಡ್ಕೋಬೇಡಿ, ಯೋಗನ ನಿಮ್ಮ ಆತ್ಮದ ಉನ್ನತಿಗಾಗಿ ಮಾಡ್ಕೊಳ್ಳಿ, ಪ್ರಚಾರಕ್ಕೋಸ್ಕರ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ಆದರೆ ನಾವೇನು ಮಾಡ್ತೀವಿ, ಇವಾಗೆಲ್ಲ ಪ್ರಚಾರ, ಇವಾಗೆಲ್ಲ ದುಡ್ಡು. ನೀವು ಒಂದು ಕ್ಲಾಸ್ಗೆ ಇಷ್ಟು ಅಂತ ದುಡ್ಡಿರುತ್ತೆ, ಒಂದು ಕ್ಲಾಸ್ಗೆ ಇಷ್ಟು ಅಂತ ದುಡ್ಡಿದೆ, ಆ ದುಡ್ಡಿಗೋಸ್ಕರ ನಾವೆಲ್ಲ ಮಾಡ್ತೀವಿ. ಎಲ್ಲಿ ಏನಾಯಿತು, ನಿಮ್ಗೆ ಮೋಕ್ಷ ಸಿಕ್ಕೋದಕ್ಕೆ ಚಾನ್ಸಸ್ಸೇ ಇಲ್ಲ. ದುಡ್ಡು ತೊಗೋಬೇಕು, ಆದರೆ ಎಷ್ಟು ಬೇಕೋ ಅಷ್ಟೇ ಇರಬೇಕು. ಆ ಪತಂಜಲಿಯವರು ಹೇಳಿದ್ದಾರೆ, ಇದನ್ನು ಯೋಗನ ಪ್ರದರ್ಶನಕ್ಕೋಸ್ಕರ ಮಾಡಬೇಡಿ, ಮಾರಾಟಕ್ಕೋಸ್ಕರ ಮಾಡಬೇಡಿ ಅಂತ ಹೇಳಿದ್ದಾರೆ. ಈ ಸೂತ್ರಗಳಲ್ಲೆಲ್ಲ ಬರುತ್ತದು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಅದ್ರ ವಿರುದ್ಧವಾಗಿ ಹೋಗ್ತಾ ಇದ್ದಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ನಮ್ಗೆ ಅದರಿಂದ ದೊರೆಯುವಂಥ ಫಲ ತುಂಬ ಕಮ್ಮಿ ಇರುತ್ತೆ. ನೀವೇನು ಮಾಡ್ತೀರೋ ಅದು ಕರೆಕ್ಟಾಗಿ ಫಲ ಸಿಕ್ಕುತ್ತೆ, ನೀವೇನು ಕೆಲಸ ಮಾಡ್ತೀರೋ ಅದು ಕರೆಕ್ಟಾಗಿ ಸಂಬಳ ಸಿಕ್ಕತ್ತೆ ಅಲ್ವಾ? ಅದೇ ಥರನೇ ಇದೂ ಕೂಡ. ಅದಕ್ಕೋಸ್ಕರ ಯೋಗ ಮಾಡಬೇಕಾದ್ರೆ ದೇವರ ಅನುಗ್ರಹ ಬೇಕು. ದೇವರ ಅನುಗ್ರಹ ಇಲ್ಲ ಅಂತ ಹೇಳಿದ್ರೆ ನೀವು ಏನು ಮಾಡೋದು, ತಿಪ್ಪರ್ಲಾಗ ಹೊಡೆದ್ರೂ ಮಾಡೋಕ್ಕಾಗಲ್ಲ.
ನಮ್ಗೆ ಅದೇ ಥರ ನಮ್ಮ ಕ್ಲಾಸಲ್ಲಿ ತುಂಬ ಜನ ಬರ್ತಾರೆ, ಬಂದ್ಬಿಟ್ಟು ಒಂದು ತಿಂಗಳು ಮಾಡ್ತಾರೆ ಕೋರ್ಸ್, ಒಂದು ತಿಂಗಳು ಬರ್ತಾರೆ, ಎರಡು ತಿಂಗಳು ಬರ್ತಾರೆ, ಒಂದು ವರ್ಷ ಬರ್ತಾರೆ. ಆಮೇಲೆ ಯಾವುದೋ ಒಂದು ಕಾರಣ ಹೇಳಿ ಸ್ಟಾಪ್ ಮಾಡ್ತಾರೆ, ಆಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯೋಗದಲ್ಲಿ ಯಾರ್ಯಾರು ಬರ್ಬೋದು, ಯಾರ್ಯಾರು ಇದು ಮಾಡ್ಕೋಬೋದು ಅಂತೇಳಿದ್ರೆ ತುಂಬ ಸಾಧನೆ ಬೇಕು. ಇದಕ್ಕೆ ಸಾಧನೆ ಬೇಕು. ಮತ್ತು ಯೋಗ ಮಾಡ್ತಾ ಮಾಡ್ತಾ ನಿಮ್ಮ ಮನಸ್ಸು ತುಂಬ ಕಂಟ್ರೋಲಲ್ಲಿ ಬರುತ್ತೆ. ಕಂಟ್ರೋಲ್ ಬಂದ್ರೂ ಕೂಡ ಒಂದೊಂದು ಸರಿ ಸಿಕ್ಕಲ್ಲ ನಮ್ಗೆ, ತುಂಬ ಬೇಗ ಹೊರ್ಟೋಗುತ್ತೆ. ಅದನ್ನು ಮನಸ್ಸನ್ನು ಕಂಟ್ರೋಲ್ ಮಾಡೋದೇ ಯೋಗ. ಯೋಗನ ಆತ್ಮ, ಮನಸ್ಸು, ಬುದ್ಧಿ, ಅಹಂಕಾರ ಇವುಗಳ ನಿಯಂತ್ರಣನೇ ಯೋಗ. ಅದಕ್ಕೋಸ್ಕರನೇ ದಯವಿಟ್ಟು ಯೋಗ ಕ್ಲಾಸಸ್ ತರಗತಿಗಳಿದ್ದರೆ ಎಲ್ಲಿ ಒಳ್ಳೆ ಗುರುಗಳು ಸಿಗ್ತಾರೆ ನೀವು ನೀವು ಹುಡುಕಾಡಿ ಅದು, ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಕ್ಕತ್ತೆ ನಿಮಗೆ. ಅದನ್ನು ನೋಡಿ ಹೋಗಿ. ಕೆಲವು ದುಡ್ಡುಗೋಸ್ಕರ ಮಾಡಿ ಮಾ ದುಡ್ಡುಗೋಸ್ಕರ ನಾವು ಕೆಲವರೆಲ್ಲ ನಾವು ಮಾಡ್ತಾಯಿದ್ದೀವಿ. ಅದನ್ನು ಆ ಥರ ಇದ್ದಾಗ ಸ್ವಲ್ಪ ನೋಡ್ಕೊಂಡು ಹೋಗಿ, ಎಲ್ಲಿ ತುಂಬ ಉತ್ತಮವಾದ ಗುಣಮಟ್ಟದಿದೆ ಅದರಲ್ಲಿ ನೀವು ಕಲ್ತ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಯೋಗದಿಂದ ಏನೇನು ಸಾಧನೆ ಮಾಡ್ಬೋದು. ಯೋಗ ಅಂತೇಳಿದ್ರೆ ನಿಮ್ಗೆ ಹೇಳಿದೆ, ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಯೋಗ ಅಂತ ಹೇಳ್ತೀವಿ. ಮನಸ್ಸನ್ನು ಬುದ್ಧಿ ಮತ್ತು ಅಹಂಕಾರದ ಜೊತೆ ಸೇರಿಸಿ ನಿಯಂತ್ರಣ ಮಾಡ್ಕೊಳ್ಳೋದಕ್ಕೆ ಹೇಳ್ತೀವಿ. ಮತ್ತು ಮನಸ್ಸು, ಬುದ್ಧಿ, ಅಹಂಕಾರ ಇದೆರಡು ಇದು ಎಲ್ಲ ಕಂಟ್ರೋಲಲ್ಲಿ ಬರುತ್ತೆ, ಅವಾಗ ಯೋಗ ಆಗುತ್ತೆ. ಅದಕ್ಕೆ ನಿಮ್ಗೆ ಹೇಳಿದೆ ನಾನು, ಏನು ಯೋಗ ಅಂತೇಳಿದ್ರೆ ಎಂಟು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು ಅಯ್ಯಪ್ಪ ಮಾಲೆಗೆ ಹೋದಾಗ ಎಷ್ಟು ಸ್ಟೆಪ್ಸ್ ಹಾಕಿರ್ತಾರೆ, ಹದಿನೆಂಟು ಪಡಿನೋ ಏನೋ ಹಾಕ್ತಾರೆ. ಅದನ್ನು ಅದನ್ನು ದಾಟಬೇಕಾದ್ರೆ ತಾನೇ ನೀವು ಅಯ್ಯಪ್ಪನ ದರ್ಶನ ಮಾಡೋದು. ಅದೇ ರೀತಿ ಇದರಲ್ಲಿ ಪತಂಜಲಿಯವರು ಎಂಟು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದಾರೆ. ಎಂಟು ಸ್ಟೆಪ್ಸ್ ದಾಟಿದ್ರೆ ಮಾತ್ರ ನೀನು ಯೋಗ ಮಾಡೋದಕ್ಕೆ ಅರ್ಹತೆ. ಅದು ಯಾವುದ್ಯಾವುದಪ್ಪ ಅಂತೇಳಿದ್ರೆ ಯಮ, ನಿಯಮ ಬರುತ್ತೆ, ಆಮೇಲೆ ಆಸನಾಸ್ ಬರುತ್ತೆ, ಆಮೇಲೆ ಪ್ರಾಣಾಯಾಮ ಬರುತ್ತೆ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇದ್ರ ಬಗ್ಗೆ ಸಂಪೂರ್ಣ ವಿವರಣೆನ ನಾನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಈ ಎಂಟು ಮೆಟ್ಲುಗಳು ಹತ್ತಿದ್ರೆ ಮಾತ್ರನೇ ಇದಾಗುತ್ತೆ. ಯಮ ನಿಯಮದಲ್ಲಿ ಏನಾಗ ಆಗುತ್ತೆ ಅಂತ ಹೇಳಿದ್ರೆ, ಫಸ್ಟು ಯಮ ನಿಯಮದಲ್ಲಿ ನಮ್ಮ ಜೀವನ ಶೈಲಿ ಹೇಗಿರಬೇಕು, ಮತ್ತು ಜೀವನದ ಆ ಜೀವನ ಶೈಲಿ ಅಂತೇಳಿದ್ರೆ ನಾವು ಯಾವ ರೀತಿ ಜೀವನ, ಬೆಳಿಗ್ಗೆ ಎದ್ದ ತಕ್ಷಣ ಏನು ಮಾಡ್ತೀವಿ ನಾವು, ಮುಖ ತೊಳ್ಕೊಳ್ತೀವಿ, ಹಲ್ಲು ಉಜ್ಜುತ್ತೀವಿ, ಇದೆಲ್ಲ ನಾವು ಮಾಡ್ತೀವಿ ಇಲ್ವಾ? ಅದಕ್ಕೋಸ್ಕರ ನೆಕ್ಸ್ಟ್ ಮುಂದಿನ ಸಂಚಿಕೆಯಲ್ಲಿ ನಾನು ಇದ್ರ ಬಗ್ಗೆ ಪೂರ್ಣ ವಿವರವನ್ನು ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು. ಈ ಸಂಚಿಕೆಯಲ್ಲಿ ದಯವಿಟ್ಟು ನೀವೆಲ್ಲರೂ ಪ್ರೋತ್ಸಾಹ ಮಾಡಿದ್ರೆ ಮಾತ್ರನೇ ಇದು, ನಾವೇನು ಪ್ರಚಾರಕ್ಕೋಸ್ಕರ ಬಂದಿಲ್ಲ, ಇಲ್ಲಿ ನಿಮಗೆ ಒಂದು ವಿಷಯ ತಿಳಿಸೋಣ. ಯಾಕಂತೇಳಿದರೆ ಇವಾಗ ನಾವೆಲ್ಲ ಏನೋ ಏನಪ್ಪ ಮಾಡ್ತಾಯಿದ್ದೀವಿ ಅಂತೇಳಿದರೆ ನಾವು ಒಳ್ಳೆ ಮಾರ್ಗದಲ್ಲಿ ಹೋಗಬೇಕು. ಈ ನಾನು ನಾನು ಟ್ರೈನಿಂಗ್ ತೊಗೊಂಡಿರೋ ನಂದು ನಲವತ್ತು ವರ್ಷ ಆಯಿತು.
ಇದರಲ್ಲಿ ಯೋಗದಲ್ಲಿ ಯೋಗ ಕ್ಷೇತ್ರದಲ್ಲಿ ಇದ್ದೀನಿ. ಅದರಿಂದ ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ, ಯಾಕಂತೇಳಿ ನಾವು ತುಂಬ ಕಡೆ ನೋಡ್ತಾ ಇರ್ತೀವಿ, ತುಂಬ ಕಡೆ ಈ ಥರ ಎಲ್ಲ ಆಗ್ತಾಯಿದೆ. ಅದಕ್ಕೋಸ್ಕರ ನಿಮಗೆ ಒಂದು ಮಾಹಿತಿ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಚಾನಲಲ್ಲಿ ನಿಮಗೆ ವಿನಂತಿಸ್ಕೊಳ್ತಾ ಇದ್ದೇನೆ. ಇದನ್ನು ಹಾಗೆ ಫಾಲೋ ಮಾಡಿ. ಏನಾದರೂ ನಿಮ್ಮ ಸಲಹೆಗಳೇನಾದರೂ ಇದ್ದರೆ ದಯವಿಟ್ಟು ಈ ಸಂಚಿಕೆಯಲ್ಲಿ ತಿಳಿಸಿ. ಇಲ್ಲಿ ನಾವು ಕೆಳಗಡೆ ನಂಬರನ್ನು ಕೊಟ್ಟಿರ್ತೀವಿ, ಆ ಸಂಚಿಕೆಯಲ್ಲಿ ತಿಳಿಸಿ. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ, ನಾವು ಅದಕ್ಕೆ ಉತ್ತರನ ಕೊಡ್ತಾ ಹೋಗ್ತೀವಿ. ಧನ್ಯವಾದ.